Hi friends, welcome back to my YouTube channel. ಎಲ್ಲರಿಗೂ ನಮಸ್ಕಾರ. ಬರ್ರಿ, ಇವತ್ತು ನಾವು ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಸೊ ಏನು ಫಂಕ್ಷನ್ ಅಂಥೇಳಿ ಹೇಳ್ತೀನಿ. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ subscribe ಮಾಡ್ಕೊಂಡಿಲ್ಲ, ಬೇಗ ಬೇಗ subscribe ಮಾಡ್ಕೊಳ್ರಿ. ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಇವಾಗ ಟೈಮ್ ಬಂದು ಹನ್ನೆರಡು ಗಂಟೆ ಆಗೈತೆ ನೋಡಿರಿ. ಸೊ ನಾನು ಸೀರೆ ಉಟ್ಕೊಂಡು ರೆಡಿಯಾಗಿದ್ದೇನೆ, ಹೇಗೆ ಕಾಣ್ತಾ ಇದ್ದೀನಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನಮ್ಮ ಚಿನ್ನು ಕೂಡ ಜೀನ್ಸ್ ಜಾಕೆಟು ಜೀನ್ಸ್ ಪ್ಯಾಂಟು ಹಾಕ್ಕೊಂಡು ರೆಡಿಯಾಗಿದ್ದಾನೆ.
ಓಯ್ ಮುದ್ದೆ ಏಯ್.
ಫಂಕ್ಷನು ಏನಪ್ಪ ಅಂತಂದರೆ ನಮ್ಮ ಹಸ್ಬೆಂಡ್ ಅವರ ಫ್ರೆಂಡ್ ಪಾಪುದು naming ceremony ಐತಿ. ಸೊ ಅದಕ್ಕೋಸ್ಕರ ನಾವು ರೆಡಿಯಾಗಿಟ್ಟು ಹೋಗ್ತಾ ಇದ್ದೀವಿ.
ಹ್ಞೂ
ಮುಂದೆ ಹೋದ ಕೂಡಲೇ ನಮ್ಮ ಹಸ್ಬೆಂಡ್ ಅವರ ಫ್ರೆಂಡ್ಸ್ ಕೂಡ ಬರ್ತಾರೆ. ಬರ್ರಿ, ಇನ್ನು ಶಾಪಿಂಗ್ ಕೂಡ ಮಾಡೋದೈತಿ. ಶಾಪಿಂಗ್ ಮಾಡಿಕೊಂಡು ಫಂಕ್ಷನ್ ಅಟೆಂಡ್ ಆಗಬೇಕು. ಇವಾಗ ಹೇಗೆ ಕಾಣ್ತಾ ಇದ್ದೀನಿ ನೋಡಿರಿ ಹೊರಗಡೆ ಬಂದ ತಕ್ಷಣ. ನನ್ನ ಒಂದು ಔಟ್ಫಿಟ್ಟು ಸೀರೆದು ಈ ಥರ ಐತಿ. ಸೊ ನಮ್ಮ ಹಸ್ಬೆಂಡ್ ಅವ್ರು ಕೂಡ ಗಾಡಿ ಸ್ಟಾರ್ಟ್ ಮಾಡಿದರು. ಈಗ ನಾವು ಫಸ್ಟಿಗೆ ನಾವು ಜ್ಯುವೆಲರಿ ಶಾಪಿಗೆ ಬಂದೀವಿ ನೋಡಿರಿ. ರೆಗ್ಯುಲರಾಗಿ ಇಲ್ಲೇ ಬಂದಿರ್ತೇವೆ ನಾವು. ಒಂದೊಂದು ಸಾರಿ ಇಲ್ಲೇನಾದರೂ ನಮ್ಗೆ ಇಷ್ಟ ಆಗುವಂಥ ಸಿಗಲಿಲ್ಲ ಅಂದರೆ ಬೇರೆ ಕಡೆ ಹೋಗಿರ್ತೀವಿ. ಚಪ್ಪಲಿ ಹೊರಗಡೆ ಕಳೆದೆ. ನಮ್ಮ ಚಿನ್ನು ಕೂಡ ನಮ್ಮ ಹಸ್ಬೆಂಡ್ ಅವ್ರ ಜೊತೆನ ನಿಂತಿದ್ದಾನೆ. ಅಷ್ಟೊಂದು ಜನ ಇಲ್ಲ ಅಂದ್ಕೊಂಡಿದ್ವಿ, ಬಟ್ ಇದ್ದಾರೆ. ಸೊ ನಾವು ಅಲ್ಲಿ ಕ್ಯಾನ್ಸಲ್ ಆಯ್ತು ನೋಡಿರಿ ತೊಗೊಳೋದು. ಯಾಕಂದ್ರೆ ನಮ್ಗೆ ಬೇಕಾಗಿರುವಂಥದ್ದು ಇಷ್ಟ ಆಗುವಂಥದ್ದು ಯಾವುದು ಸಿಗಲೇ ಇಲ್ಲ. ಸೊ ಹಾಗಾಗಿ ರೊಕ್ಕ ಕೊಡೋದನ್ನ ನಿಜ, ಮತ್ತು ಯಾಕೆ ಸುಮ್ಮನೆ ಅಂಥೇಳಿ ಅಲ್ಲಿ ಏನೂ ತೊಗೊಳ್ಳಿಲ್ಲ, ಬೇಡ ಅಂಥೇಳಿ ಬಂದ್ವಿ. ಬೇರೆ ಕಡೆ ಬಂದ್ವಿ ಇವಾಗ. ಇಲ್ಲಿ ನಾವು ಸೆಕೆಂಡ್ ಟೈಮ್ ಬರ್ತಾ ಇದ್ದೀವಿ ಈಗ. ಮುಂಚೆ ಒಂದು ಸಾರಿ ಬಂದಿದ್ವಿ, ಅದು ನೈಟ್ ಟೈಮ. ಯಾಕಂದರೆ ಯಾವುದು ಅಂಗಡಿ ಬಂದು ಅಂದರೆ ಚಾಲು ಇರಲಿಲ್ಲ. ಸೊ ಹಾಗಾಗಿ ಇಲ್ಲಿ ಬಂದು ತೊಗೊಂಡೋಗಿದ್ವಿ. ಈಗ ಸೆಕೆಂಡ್ ಟೈಮ. ಈಗ ಇಲ್ಲೊಂದು ಮೂರು ಇವನ್ನ ತೊಗೊಂಡೇವು ನೋಡಿರಿ. ಸೊ ಮೂರೊಳಗೆ ಯಾವುದಾದ್ರೂ ತೊಗೊಳ್ಬೇಕಾ, ಚೂಸ್ ಮಾಡ್ಬೇಕು. ಮೂರಲ್ಲ, ನಾಲ್ಕು ತೊಗೊಂಡೇವಿ. ಇವಿಲ್ಲ ಐದು ಅಂತ ತೊಗೊಂಡೇವಿ. ಸೊ ಅದೊಂಥರ ಟ್ರೆಂಡಿಂಗ್ ಒಳಗೆ ಐತ್ಲ, ಸೊ ಹಂಗಾಗಿ ನಮ್ಮ ಚಿನ್ನ ವಿಡಿಯೋ ಮಾಡಿ ಅಂದ್ಕೂಡಲೇ ಮಾಡಾಕತ್ತಿದ್ದೆ. ಸೊ ಅವೇನು ಮಾಡ್ತಾನಂದ್ರೆ ಅಲ್ಲೇ ಮುಂದೆ ನಿಂತು ಮಾಡ್ತಾನೆ. ಅದಕ್ಕೆ ಅನ್ನತ್ತಿದ್ದೆ ನಾನು, ಬರೀ ಝೂಮ್ ಹಾಕಿ ಮಾಡಬೇಡ ಅಂಥೇಳಿ. ಸೊ ನಾವು ತೊಗೊಂಡಿರುವಂಥದ್ದು ಇದು ನೋಡಿರಿ, ಇವಿಲಾಯ್ ಅಂಥೇಳಿ. ಸೊ ಇದು ನಂಗೆ ಭಾಳ ಲೈಕ್ ಆಯ್ತು. ಈ ಥರ ನಾ ಯಾವ ಹುಡುಗರ್ಗೂ ಕೊಟ್ಟಿರಲಿಲ್ಲ, ಇದೇ ಫಸ್ಟ್ ಟೈಮ್. ಇದೊಂಥರ ಲುಕ್ ಚೆನ್ನಾಗಿತ್ತು ಮತ್ತು ಟ್ರೆಂಡಿಂಗ್ ಒಳಗೂ ಐತಿ. ದೊಡ್ಡವ್ರನ್ನೂ ಕೂಡ ಕೊಳ್ಳಗ ಚೈನ್ ಒಳಗದು ಹಾಕ್ಕೋತಾರೆ, ಕಿವಿ ಒಳಗೆ ಹಾಕ್ಕೋತಾರೆ, ಕೈ ಒಳಗೂ ಹಾಕ್ಕೊಳ್ತಾರೆ. ಸೊ ಇದೊಂಥರ ಸಿಲ್ವರದ್ದು ಕೈಯಾಗ ಹಾಕ್ಕೊಳ್ಳೋದು ನೋಡ್ರಿ. ಸೊ ನಂಗೆ ಇಷ್ಟ ಆಯ್ತು. ಸಿಲ್ವರ್ ಅಂತೂ ತೊಗೊಂಡಾಯ್ತು ನೋಡ್ರಿ. ಸೊ ಹಾಗಾಗಿ ಇನ್ನು ನೆಕ್ಸ್ಟ್ ನಾವು ಡ್ರೆಸ್ ತೊಗೊಳ್ಬೇಕಂತ ಅಂದ್ಕೊಂಡೇವಿ. ಬೇಬಿ ಗರ್ಲ್ ಐತದ. ಸೊ ಹಾಗಾಗಿ ಬೇಬಿ ಗರ್ಲಿಗೆ ಯಾವುದು ಚೆನ್ನಾಗಿರ್ತದೆ ಅಂಥೇಳಿ ಒಂದು ಡ್ರೆಸ್ ಸೆಲೆಕ್ಟ್ ಮಾಡಿಕೊಂಡು ಹೋಗೋಣ ಅಂತ ನಡ್ಕೊಂಡು, ಅಂದ್ರೆ ಒಂದು ಕಡೆ ಗಾಡಿ ಪಾರ್ಕ್ ಮಾಡಿದ್ವಲ್ಲ, ಸೊ ನಡ್ಕೊಂಡು ಹೋಗ್ತಾ ಇದ್ದೀವಿ. ಗಾಡಿ ತೊಗೊಂಡು ತೊಗೊಂಡು ಹೋಗೋದು ಬೇಜಾರು ನೋಡ್ರಿ, ಯಾಕಂದರೆ ಪಾರ್ಕಿಂಗ್ ಜಾಗನೂ ಇರಂಗಿಲ್ಲ. ಸೊ ಹಾಗಾಗಿ.
ನಡಿ ಸವಿ. ಹಾಂ, ಅಲ್ಲೈತ್ಲೆ ಆ ಲೈನ್ದಾಗ.
ಯಾವ ಲೈನ್ದಾಗ?
ಮುಂದೆ ಮುಂದೆ.
ನಾವು ಸಣ್ಣ ಮಕ್ಕಳಿಗೆ ರೆಗ್ಯುಲರ್ ಆಗಿ ಒಂದೇ ಅಂಗಡಿಗೆ ಡ್ರೆಸ್ ತೊಗೊಂಬರಕ್ಕೆ ಹೋಗ್ತಿದ್ವಿ ನೋಡ್ರಿ. ಬಟ್ ಎಷ್ಟೊಂದು ಹುಡುಕಿದ್ವಿ, ಇದನ್ನ ಅಂಗಡಿ ಸಿಗಲೇ ಇಲ್ಲ. ಆಮೇಲೆ ಗೊತ್ತಾಯ್ತು ನಮ್ಗೆ ಅದು ಅಂಗಡಿ ಕಿತ್ತಾಕಿದಾರೆ ಅಂತೇಳಿ. ಸೊ ಅದಕ್ಕೋಸ್ಕರ ಇಲ್ಲಿ ಬರಬೇಕಾದ್ರೆ ಒಂದು ಸೇಲ್ ಕಾಣಿಸಿತ್ತು ನೋಡ್ರಿ. ಇಲ್ಲಿ ಸೇಲ್ ಅಂದ್ರೆ ಇಷ್ಟು ಚೆನ್ನಾಗಿದಾವಲ್ಲ ಇಲ್ಲಿ ಡ್ರೆಸ್ಸಸ್ಗಳು, ಭಾಳ ಅಂದ್ರೆ ಭಾಳ ಮಸ್ತ್ ಅದಾವ. ಬ್ಯೂಟಿಫುಲ್ ಆಗಿರುವಂಥ ಡ್ರೆಸ್ಸಸ್ ನಾವು ಬೈ ಮಾಡ್ಬೋದು ಇಲ್ಲಿ. ಯಾರಿಗಾದ್ರೂ ಬೇಕಾಗಿದ್ರೆ ನಾ ಕಮೆಂಟ್ ಮಾಡಿದ್ರೆ ನಾನು ಅಡ್ರೆಸ್ ಹೇಳ್ತೇನೆ. ನನಗೆ ಇದ್ರೊಳಗೆ ಯೆಲ್ಲೋ ಕಲರ್ ಡ್ರೆಸ್ ಭಾಳ ಇಷ್ಟ ಆಗಿತ್ತು ನೋಡ್ರಿ. ಬಟ್ ಅದ್ರದ್ದು ಸ್ಟಿಚಿಂಗ್ ಎಂಡಿಂಗ್ ಇರ್ತದಲ್ಲ, ಅದು ಸರಿ ಇರಲಿಲ್ಲ, ಒಂಥರ ಕಾಣಿಸತ್ತಿತ್ತು. ಹಾಗಾಗಿ ಅದು ಕ್ಯಾನ್ಸಲ್ ಮಾಡಿಬಿಟ್ಟು ನಾನು ಪಿಂಕ್ ಕಲರ್ದ ತೊಗೊಂಡೆ. ಇಲ್ಲಿ ಡ್ರೆಸ್ಸಸ್ಗಳು ಹೆಂಗಂದ್ರೆ ಒನ್ ಫಿಫ್ಟಿದಿಂದ ಸ್ಟಾರ್ಟ್ ಆಗ್ತಾವೆ. ಒನ್ ಫಿಫ್ಟಿದಿಂದ ಆರಾಮಾಗಿ ಒನ್ ತೌಸಂಡ್ ಮೇಲ್ವರೆಗೂ ಅದಾವ. ಬಟ್ ನನಗೆ ಒನ್ ಫಿಫ್ಟಿದು ಇಷ್ಟ ಆಗಲಿಲ್ಲ, ಆಮೇಲೆ ಟೂ ಹಂಡ್ರೆಡದೂ ಇಷ್ಟ ಆಗಲಿಲ್ಲ, ಟೂ ಫಿಫ್ಟಿದು ಇಷ್ಟ ಆಯ್ತು. ಸೊ ಚೆನ್ನಾಗಿತ್ತು ಅಂಥೇಳಿ ಅದನ್ನು ತೊಗೊಂಡ್ವಿ ನೋಡಿರಿ. ಇದೇ ಒಂದು ಅಂಗಡಿ. ಕಮೆಂಟ್ ಮಾಡಿದ್ರೆ ನಾನು ನಿಮ್ಗೆ ಅಡ್ರೆಸ್ ಹೇಳ್ತೇನೆ. ಸೊ ಭಾಳ ಚೆನ್ನಾಗಿರುವಂಥ ಡ್ರೆಸ್ಸಸ್ಗಳು ಸಿಗ್ತಾವೆ. ಚಿನ್ನು ಮತ್ತು ಅವ್ರ ಪಪ್ಪ ಮುಂದೆ ಹೋಗಿ ನಿಂತಾರ. ಸೊ ಬರ್ರಿ, ನಾವು ಇನ್ನು ಗಾಡಿ ಹತ್ಕೊಂಡು ಹೋಗ್ಬೇಕಾ. ನಮ್ಮ ಚಿನ್ನು ಅಂತೂ ನಡ್ಕೊಂಡು ಹೋಗ್ಬೇಕಾದ್ರೆ ಹಂಗೆ ನಿಲ್ಲಾಕತ್ತಿದ್ದ ಅಲ್ಲೇ ಇಲ್ಲೇ, ಅದು ಕೊಡ್ಸ ಇದು ಕೊಡ್ಸ ಅಂತೇಳಿ. ಬಟ್ ಅವನಿಗೆ ಹೇಳಿದ್ವಿ ನಾವು, ಇಲ್ಲ ಈಗ ನಾವು ಶಾಪಿಂಗ್ ಮಾಡಕ್ಕೆ ಬಂದಿಲ್ಲ, ಜಸ್ಟ್ ನಾವು ಫಂಕ್ಷನ್ಗೆ ಹೋಗ್ಬೇಕಂತ ಹೇಳಿ ಬಂದಿದ್ದೇವೆ. ಸೊ ಅಲ್ಲಿ ಒಂದು ಪಾಪು ಐತಿ, ಆ ಪಾಪುಗೆಲ್ಲ ತೊಗೊಳ್ಬೇಕು ಆಗಿದ್ದ ತೊಗೊಂಡೇವಿ. ಇನ್ನು ಬ ಹೋಗೋಣಂತ, ಅಲ್ಲಿ ಮಸ್ತ್ ಎಲ್ಲ ಇದಿರ್ತೈತೆ ಅಂತ ಹೇಳಿ ಕರ್ಕೊಂಡು ಬಂದ್ವಿ. ಇಲ್ಲಿ ನಾವು ಹೋಗ್ತಾ ಇರೋದು ಈಗ ಸಿ ಬಿ ಟಿ ರೋಡ್ ನೋಡ್ರಿ. ಅದಾದಮೇಲೆ ಈಗ ನಾವು ಕಿಲ್ಲಾಕೆರೆ ಕಡೆಯಿಂದ ಹಾಸಿ ಹೋಗಾಕತ್ತೇವಿ. ಕಿಲ್ಲಾಕೆರೆಗೊಮ್ಮೆ ಬರೋದೈತಿ, ಬಟ್ ಬರೋಕ್ಕಾಗಿಲ್ಲ ವ್ಲಾಗ್ ಸ್ಟಾರ್ಟ್ ಮಾಡಿದಾಗಿಂದ. ಸೊ ಕಿಲ್ಲಾಕೆರೆ ಇದು ಚೆನ್ನಾಗೈತೆ ನೋಡ್ರಿ. ಯಾರಾದರೂ ಬೆಳಗಾವಿದವ್ರು ಇದ್ದರೆ ಗೊತ್ತಾಗ್ತೈತಿ. ಆರಾಮಾಗಿ ಅಡ್ಡಾಡ್ಕೊಂಡು ಹೋಗ್ಬೋದು ಇಲ್ಲಿ ಸಾಯಂಕಾಲ ಟೈಮ್ದಾಗದು. ಸೊ ಮುಂದೆ ನಮ್ಮ ಹಸ್ಬೆಂಡ್ ಅವರ ಫ್ರೆಂಡ್ ಬಂದಿದ್ರ, ಅವರು ವಿಶಾಲ್ ಮಾರ್ಟ್ ಒಳಗೆ ಶಾಪಿಂಗ್ ಮಾಡಾಕತ್ತೀರಿ ನೋಡ್ರಿ. ಸೊ ಅದಕ್ಕೋಸ್ಕರ ಅವರ ಹೊರಗಡೆ ಬರೋವರೆಗೆ ವೇಟ್ ಮಾಡಾಕತ್ತಿದ್ವಿ. ನಮ್ಮ ಹಸ್ಬೆಂಡ್ ಅವರ ನಗಾಕತ್ತಿರ್ಕಿಲ್ಲ, ಅದಕ್ಕೆ ಏನು ರೀ ನಗೋದು ಇಲ್ಲ ಏನೂ ಇಲ್ಲ, ಫುಲ್ ಸೈಲೆಂಟಾಗಿ ಇರ್ತಿರಲ್ಲ ಅಂತೇಳಿ ಸ್ವಲ್ಪ ಸ್ಮೈಲ್ ಆದರೂ ಮಾಡಿರಿ ಅಂತ ಹೇಳಾಕತ್ತಿದ್ನಿ. ಈಗ ನಾವು ಫಂಕ್ಷನ್ ಇರುವಂಥ ಪ್ಲೇಸಿಗೆ ಬಂದೀವಿ ನೋಡ್ರಿ. ಇದು ಒಂದು ರಾಮತೀರ್ಥ ನಗರ ಒಳಗಿಂದ. ಸೊ ಬಿಸಿಲಂತೂ ಸಿಕ್ಕಾಪಟ್ಟೆ ಐತಿ ನೋಡ್ರಿ. ಅದ್ರಾಗೂ ಇಲ್ಲಿ ರಾಮತೀರ್ಥ ನಗರ ಒಳಗೆ ಭಾಳ ಬಿಸಿಲು ಐತಿ ಹಿಂಗೆ ಅನಿಸ್ತಿರ್ತೈತಿ. ವಾವ್, ಸ್ಟಾರ್ಟಿಂಗನ ಎಂಟ್ರೆನ್ಸನ್ನ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದಾರೆ ನೋಡ್ರಿ. ಸೊ ಬೇಬಿದೈತೆ ಅಂದ್ಕೂಡಲೇ ಬಲೂನ್ಸ್ ಡೆಕೋರೇಷನ್ ಭಾಳ ಮಾಡ್ತಾರೆ ಎಲ್ಲ ಕಡೆ ನಾನು. ಸೊ ಬರ್ರಿ ಒಳಗಡೆ ಏನೆಲ್ಲ ಐತಿ ಅಂತೇಳಿ ತೋರಿಸ್ತೇನಂತ ಟ್ರೈ ಮಾಡ್ತೇನೆ ತೋರ್ಸಕ್ಕೆ, ಯಾಕಂದ್ರೆ ಅರ್ಜೆಂಟ್ ಒಳಗದೀವಿ ಈಗ. ಸೊ ನೋಡ್ಬೋದು ಈಗ ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ಸ್ ಅದು ಎಲ್ಲರೂ ಬರಾಕತ್ತಾರ. ನಮ್ಮ ಹಸ್ಬೆಂಡ್ ಅವರು ಬೇರೆದವ್ರ ಜೊತೆ ಒಂದು ಸ್ವಲ್ಪ ಭೇಟಿಯಾಗಿ ಬರ್ತಾನಂತ ಹೇಳಿ ಹೋದ್ರೆ, ಅವ್ರ ಸರ್ ಅದು ಎಲ್ಲ ಬಂದಿದ್ರು ಆಫೀಸ್ದಿಂದ. ಸೊ ಅವ್ರಿಗೆ ಮತ್ತು ಅವ್ರ ಫ್ರೆಂಡ್ಸ್ಗೆ ಅದು ಮೀಟಾಗಿ ಬರ್ತೇನಂತ ಹೋದ್ರೆ, ನಾನು ಹಂಗೆ ಇಲ್ಲೇ ಕೂತ್ಕೊಂಡಿದ್ನಿ. ನೋಡ್ಬೋದಾ ಈಗ ಆಲ್ಮೋಸ್ಟ್ ಏನಂದ್ರೆ ಫಂಕ್ಷನ್ naming ceremony ಫಂಕ್ಷನ್ ಒಳಗೆ ಈಗ ಏನಂದ್ರೆ ನೇಮ್ ರಿವೀಲ್ ಮಾಡ್ತಾರೆ ನೋಡ್ರಿ, ಅದೆಲ್ಲ ಮುಗ್ದಿತ್ತ. ಸೊ ಹಾಗಾಗಿ ಚೇರೆಲ್ಲ ಸ್ವಲ್ಪ ಖಾಲಿ ಅದಾವ. ಎಲ್ಲರೂ ನೇಮ್ ರಿವೀಲ್ ಮಾಡಿದ ತಕ್ಷಣ ಅಂದ್ರೆ ಊಟಕ್ಕನ ಹೋಗ್ಬಿಡ್ತಾರೆ. ಸೊ ನಾವು ಸ್ವಲ್ಪ ಹಂಗೆ ಕೂತ್ಕೊಂಡ್ವಿ. ಇಲ್ಲಿ ನೋಡ್ಬೋದ, ಏನದ ಗೊಂಬೆ ವೇಷವನ್ನು ಧರಿಸಿರುವಂಥ ಮಾನವ ಅಂತಲೇ ಹೇಳ್ಬೋದು. ಪಾಪ ಅವರು ತುಂಬಾ ಕು ಮಕ್ಕಳಿಗೆಲ್ಲ ಖುಷಿ ಪಡಿಸೋಗೋಸ್ಕರ ಏನೆಲ್ಲ ಕೆಲಸ ಮಾಡ್ತಾರೆ ನೋಡ್ರಿ. ಸೊ ಭಾಳ ಕಷ್ಟ ಐತಿ ಕೆಲಸ ಅನ್ನೋದು. ಸೊ ಈಗ ನಾವು ಇದು ಸ್ಟೇಜ್ ಮೇಲೆ ಹೋಗಿ ಗಿಫ್ಟ್ ಕೊಟ್ಟು ಮಾತಾಡ್ಸ್ಕೊಂಡು ಹೋಗ್ಬೇಕಂತೇಳಿ ಮೇಲೆ ಹೊಂಟೇವಿ. ಇನ್ನೊಂದು ಏನಂದ್ರೆ ವಿಡಿಯೋ ಒಬ್ರಿಗೆ ಮಾಡಕ್ಕೆ ಕೊಟ್ಟಿದ್ವಿ ನೋಡ್ರಿ. ಸೊ ಹಾಗಾಗಿ ಒಳ್ಳೊಳ್ಳೆ ಒಳ್ಳೊಳ್ಳೆ ಏನಂದ್ರೆ ಮ್ಯಾಲೆ ಹತ್ತೋದು ಕೆಳಗಿಳಿದು ಬರೋದು ಇದೇ ಮಾಡಾಕತ್ತಿದ್ವಿ. ಅದು ಒಂಥರ ಏನದ ಶೂಟಿಂಗ್ ಮಾಡ್ತಿರ್ತಾರಲ್ಲ, ಕಟ್ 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 ಅನ್ನೋದು ಮತ್ತು ಸ್ಟಾರ್ಟ್ ಮಾಡೋದು, ಆ ಥರನ ನಡ್ಯಾಕತ್ತಿತ್ತು. ಎಷ್ಟು ಒಂದು ಮೂರು ನಾಲ್ಕು ಸಾರಿ ಮ್ಯಾಲೆ ಹತ್ತೋದು ಕೆಳಗಿಳಿಯೋದು ಈ ಥರ ಮಾಡಿದ್ವಿ.
ನೋಡೋಣ ಈಗ ಇನ್ನೊಂದ್ಸಲ ಇಲ್ಲಿ ನೋಡೋಣ, ಮತ್ ಮತ್ ನೋಟಿಫಿಕೇಶನ್ ಬರೋದೈತೆ ಅನ್ನೋದು. ಹಾ, ಹೋಗೋಣ, ಹಿಂಗ ಸ್ಟಾರ್ಟ್ ಇಡ್ತಾನೆ ಹೋಗ.
ನಂಗಂತೂ ಏನಾದರೂ ಎಲ್ಲ ವಿಡಿಯೋನೂ ಈಸಿ ಅನ್ನಿಸ್ತದ ನೋಡ್ರಿ. ಬಟ್ ಈ ಥರ ಫಂಕ್ಷನ್ಗೆ ಹೋದಾಗನ ಯೋಚನೆ, ಯಾಕಂದ್ರೆ ನಾವು ಸ್ಟೇಜ್ ಮೇಲೆ ಹತ್ತಿ ಹೋಗ್ಬೇಕಾದ್ರೆ ನಮ್ಮ ವಿಡಿಯೋ ಯಾರು ಮಾಡ್ತಾರೋ ಅನ್ನೋದು ಥಿಂಕ್ ಮಾಡ್ತಿರ್ತೇನೆ. ಸೊ ನಮ್ಮ ಹಸ್ಬೆಂಡ್ ಅವರ ಒಬ್ಬರ ಕಡೆ ಕೊಟ್ಟಿದ್ರು, ಸೊ ಅವರ ವಿಡಿಯೋ ಮಾಡಾಕತ್ತಾರ, ಚೆನ್ನಾಗಿ ಮಾಡಿದ್ದಾರೆ. ಬಟ್ ನಾನು ಏನು ಅನ್ಕೊಂಡಿದ್ದೆ ಅಂದ್ರೆ ಪಾಪು ಫೇಸ್ ಕಾಣೋ ಥರ ಝೂಮ್ ಅದು ಹಾಕಿ ವಿಡಿಯೋ ಮಾಡ್ತಾರೆ ಅಂಥೇಳಿ. ಬಟ್ ಅವರು ಝೂಮ್ ಹಾಕಿ ಮಾಡಿಲ್ಲ, ಸೊ ಬೇಬಿ ಕಾಣಿಸ್ತಾ ಇಲ್ಲ. ಪಾಪು ಅಂತೂ ಕ್ಯೂಟಾಗಿತ್ತು, red and white colour dress ಹಾಕ್ಕೊಂಡಿತ್ತು. ಅವ್ರ ಮಮ್ಮಿ ಕೂಡ ಸೇಮ್ ಕಾಂಬಿನೇಷನ್ ಒಳಗೆ ಸೀರೆ ಉಟ್ಕೊಂಡಿದ್ರು. ಪಾಪುಂದು ಹೆಸರು ಬಂದು ಖುಷಿ ಅಂತ ಹೇಳಿ ನೋಡ್ರಿ, ಚೆನ್ನಾಗದ ಖುಷಿ ನೇಮ. ಸೊ ನೇಮ ರಿವೀಲ್ ಮಾಡಬೇಕಾದ್ರೆ ನಾವು ಸ್ಟಾರ್ಟಿಂಗ್ ಅದು ಏನಾದರೂ ಬಂದಿದ್ರೆ ಅದೆಲ್ಲ ವಿಡಿಯೋ ಮಾಡ್ಕೋತಿದ್ದೆ. ಆಮೇಲೆ ಬ್ಯಾಕ್ ಸೈಡ್ ಡೆಕೋರೇಷನ್, ತೊಟ್ಲ ಅದೆಲ್ಲನೂ ಮಾಡ್ಕೋತಿದ್ದೆ. ಬಟ್ ಲೇಟ್ ಆಗಿತ್ತಲ್ಲ, ಸೊ ನಾವು ಬಂದಾಗ ಭಾಳ ಜನ ಮೇಲೆ ಸ್ಟೇಜ್ ಮ್ಯಾಗ ಅದು ಹೋಗಾಕತ್ತಿದ್ರೆ. ಸೊ ಆ ಒಂದು ಗದ್ದಲೊಳಗೆ ನಾನು ಏನು ವಿಡಿಯೋ ಮಾಡಾಕತ್ರು ಅದು ಕಾಣಿಸ್ತಾ ಇರಲಿಲ್ಲ. ಸೊ ತೊಟ್ಲ ಅಂತೂ ಸಖತ್ತ ಕ್ಯೂಟಾಗಿತ್ತು, ಏನಂದ್ರೆ ಅರ್ಧ ಚಂದ್ರದೊಳಗೆ. ಸೊ ಪಾಪು ಭಾಳ ಅಳಾಕತ್ತಿತ್ತು ನೋಡ್ರಿ, ಎತ್ಕೊಂಡಿದ್ದೆ. ಸೊ ಶೆಕೆ ಆಗತ್ತಿತ್ತು ಅನಿಸ್ತೈತಿ. ಈಗ ನಾವು ಮಾತಾಡ್ಸ್ಕೊಂಡು ಗಿಫ್ಟ್ ಅದೆಲ್ಲ ಕೊಟ್ಟು ಕೆಳಗೆ ಇಲ್ಲಿ ಊಟಕ್ಕೆ ಬಂದ್ವಿ ನೋಡ್ರಿ. ಸೊ ಊಟಕ್ಕಂತೂ ಎರಡು ಟೈಪ್ ಮಾಡ್ಸಿದಾರಂತ, veg and non veg. So ಬರ್ರಿ, ನಾನ್ ವೆಜ್ ಮತ್ತು ವೆಜ್ ಏನೇನು ಮಾಡ್ಸಿದಾರೆ ಅಂತ ಹೇಳಿ ತೋರಿಸ್ತಾನಂತ.
ವೆಜ್ ನೀವು ವೆಜ್ ಅಲ್ಲ? ಹಾ, ವೆಜ್ ವೆಜ್. ನೀವು ವೆಜಿಟೇರಿಯನ್?
ಏ ಬರ್ರಿ, ಇರುವತ್ತು ಹಂಗ್ಯಾಕೆ ಮಾಡ್ತೀರಿ?
ಏ ಇರುವಾತಂತ ಇಲ್ಲ.
ನಂದ ವರ್ಷ ಕೊಡ್ತೀನ.
ನಿಂಗೆ ನಾ ತಗೊಂಡೊಂದ್ಸಲ.
ಹಾಂ, ತೊಗೊಂಡಿ. ನಮ್ಮ ಚಿನ್ನು ಅಂತೂ ಎಲ್ಲಿ ಹೋದ್ರೂ ಕೂಡ ಅವ ಸಪ್ರೇಟ್ ಪ್ಲೇಟ್ ತೊಗೊಳೋದೇ ಇಲ್ಲ. ಇವತ್ತು ಫಸ್ಟ್ ಟೈಮ್ ತೊಗೊಂಡ ನೋಡ್ರಿ. ಇಲ್ಲಾಂದ್ರೆ ಅವ ನಾವು ಎಲ್ಲೇ ಕರ್ಕೊಂಡು ಹೋದ್ರು ಕೂಡ ನಮ್ಮ ಪ್ಲೇಟ್ ಒಳಗೆ ಸ್ವಲ್ಪ ಊಟ ಮಾಡಿ ಬಿಟ್ಬಿಟ್ಟಿರ್ತಾನ. ನಿಮ್ಗೆ ಗೊತ್ತೇ ಇರ್ತದೆ ಡೈಲಿ ವ್ಲಾಗ್ ಅದು ಅಂದ್ರೆ ನಂದು ರೆಗ್ಯುಲರ್ ವ್ಲಾಗ್ ನೋಡಾಕತ್ತಿದ್ರೆ. ಸೊ ಯಾಕೆ ಸಪ್ರೇಟ್ ತೊಗೊಂಡಂದ್ರೆ ಆ ಕಬಾಬ್ ಅದು ಐತೆ ನೋಡ್ರಿ, ಹಾಗಾಗಿ ಸಪ್ರೇಟ್ ತೊಗೊಂಡಾನ. ಸೊ ಕಬಾಬ್ ಅಂದ್ರೆ ಅವಂಗೆ ಭಾಳ ಅಂದ್ರೆ ಭಾಳ ಇಷ್ಟ. ಸೊ ಅದಕ್ಕೋಸ್ಕರ ರೆಸಿಪಿ ಅಂತೂ ಏನೇನು ಮಾಡಿದಾರೆ ಅಂದ್ರೆ ಬಿರಿಯಾನಿ ಎರಡು ಟೈಪ್ ಕಬಾಬ್ ಮಾಡಿಸಿದಾರ, ಆಮೇಲೆ ಕೋಸಂಬರಿ, ಈಗ ಎರಡು ನೀರಿನ ಬಾಟ್ಲಿ ತೊಗೊಂಡೆ ನಾನು. ಇದೊಂದು ಚಲೋ ನೋಡ್ರಿ, ಅಲ್ಲೇ ಇಲ್ಲೇ ನೀರು ತೊಗೊಂಡು ಕುಡಿಯೋ ಬದಲು ಈ ಥರ ಬಾಟ್ಲಿ ಇದ್ದು ಅಂದ್ರೆ ಆರಾಮಾಗಿ ತೊಗೊಂಡು ಹೋಗಿ ಕುಡಿಬೋದು. ಸೊ ನಮ್ಮ ಹಸ್ಬೆಂಡ್ ಅವರ ಫ್ರೆಂಡ್ ಮತ್ತು ಅವ್ರ ವೈಫ್ ವೆಜ್ ತಿಂತೇನಂದ್ರೆ, ಸೊ ಅವ್ರು ಅದೇ ತೊಗೊಂಡ್ರು, ನಾವು ಇದು ತೊಗೊಂಡ್ವಿ. ಏನಂದ್ರೆ ಮನೆಯೊಳಗೂ ತಿಂದಿರ್ತೇವೆ ನಾವು ಬಿರಿಯಾನಿ ಮತ್ತು ಕಬಾಬ್ ಅದು ಮಾಡಿ. ಬಟ್ ಏನಂದ್ರೆ ಈ ಥರ ಹೊರಗಡೆ ಬಂದಾಗ ಮಾಡಿರ್ತಾರಲ್ಲ ಕಬಾಬ್, ಅದು ಟೇಸ್ಟನ್ನ ಬೇರೆ ನೋಡಿರಿ. ಸೊ ರೆಸಿಪಿ ಅಂತೂ ಈ ಥರ ಐತಿ. ವೆಜ್ ಒಳಗೆ ಕುರ್ಮಾ ಅದು ಮಾಡಿದ್ರೆ, ಮಸಾಲ ರೈಸ್ ಕುರ್ಮಾದು.
ಯೋಗೇಶ್ ತಮ್ಮ.
ಹಾಂ.
ಯೋಗೇಶ್ ತಮ್ಮ.
ಹೌದನ?
ಬರ್ತಿರ್ತಲ್ಲ.
ಜೊತೆಗೆ ಲಾಸ್ಟ್ ಅಂದ್ರೆ ಐಸ್ ಕ್ರೀಮ್ ನೋಡ್ರಿ. ಐಸ್ ಕ್ರೀಮ್ ಅಂತೂ ಸಖತ್ತಾಗಿತ್ತಂತಲೇ ಹೇಳ್ಬೋದು. ಒಂಥರ ಏನಂದ್ರೆ ಐಸ್ ಕ್ರೀಮ್ ಜೊತೆಗೆ ಬ್ರೆಡ್ದು ಏನೋ ಮಾಡಿರ್ತಾರೆ ನೋಡ್ರಿ, ಆ ಥರ ಫ್ಲೇವರ್ ಅಂತೂ ಸಖತ್ತಿತ್ತು. ಇವ್ರೇನಂದ್ರೆ ನಮ್ಮ ಹಸ್ಬೆಂಡ್ ಅವರ ಫ್ರೆಂಡ್ ಮಲ್ಲಿಕನ ಅಂಥೇಳಿ ನೋಡಿರ್ಬೇಕು ನೀವು ವ್ಲಾಗ್ ಒಳಗೆ. ಬೈಯಾಕತ್ತಿದ್ದ ಏನಂದ್ರೆ, ಏನು ಬಿಡು ನೀ ಹೆಂಗೆ ಎಂಥ ವ್ಲಾಗರ್ ನೀನು ಹೆಂಗೆ ಮಾಡ್ತಿ ಅಂತೇಳಿ. ಯಾಕಂದ್ರೆ ಅವ ಏನು ಅನ್ಕೊಂಡಿದ್ದಂದ್ರೆ ಎಲ್ಲ ಥರ ಚೆನ್ನಾಗಿ ಶೂಟ್ ಮಾಡ್ಕೋಬೇಕು, ಎಲ್ಲ ನನಗೆ ಒಂದು ಬಿಡಬಾರ್ದು, ಎಲ್ಲ ಡೆಕೋರೇಷನ್ ಅದು ಇದು ಎಲ್ಲ ಕ್ಲಿಪ್ಪಿಂಗ್ ತೊಗೋಬೇಕು, ಐಸ್ ಕ್ರೀಮ್ ತೊಗೊಂಡು ಬರಬೇಕಾದ್ರೆ ಅದನ್ನೂ ಹಿಂಗೆ ಶೂಟ್ ಮಾಡ್ಕೋಬೇಕು ಅಂಥೇಳಿ. ಸೊ ಅದಕ್ಕೆ ಆಯ್ತು ತಗೋ ಅಂಥೇಳಿ ಸ್ವಲ್ಪ ಹಂಗೆ ಶೂಟ್ ಮಾಡಿಕೊಂಡೆ. ಸೊ ಈಗ ನಮ್ಮ ಹಸ್ಬೆಂಡ್ ಅವರ ಫ್ರೆಂಡ್ ಅವರ ಪಾಪು ಅದು ಎಲ್ಲ ಇದ್ರು ನೋಡ್ರಿ. ಸೊ ಫ್ರೆಂಡ್ ಸರ್ಕಲ್ ಅಂತ ಇರ್ತದೆ ನೋಡ್ರಿ. ಏಜ್ ಏನೋ ಸೇಮ ಇರಂಗಿಲ್ಲ, ಹೆಚ್ಚು ಕಡಿಮೆ ಇರ್ತದೆ. ಬಟ್ ಈಗೆಲ್ಲ ಯಾರ ಏಜ್ ಮ್ಯಾಟ್ರ್ ಆಗಂಗಿಲ್ಲ ನೋಡ್ರಿ. ಅಂಕಲ್ಗಳು ಫ್ರೆಂಡ್, ಅಜ್ಜಗಳು ಫ್ರೆಂಡ್ ಈಗಿನ ಕಾಲದಾಗ. ಯೆಲ್ಲೋ ಕಲರ್ ಶರ್ಟ್ ಹಾಕೊಂಡಾರ ನೋಡ್ರಿ, ಅವ್ರದ್ದು ಪಾಪು ಇದು ಕೂಡ, ಅವ್ರು ಎತ್ಕೊಂಡಿರೋದು ಅವ್ರದ್ದು. ಸೊ ಎತ್ಕೊಂಡಿದ್ನಿ ನಾನು ಹಂಗೆ. ಇದು ಗಂಡು ಪಾಪು ನೋಡ್ರಿ. ಇದು ಮತ್ತು ಅವ್ರು ಎತ್ಕೊಂಡಿರೋ ಪಾಪು ಎರಡು ಸೇಮ್ ಕಾಣತ್ತಿದ್ವು. ಸೊ ಟ್ವಿನ್ಸ್ ಅನ್ಕೊಂಡಿದ್ವಿ ನಾವು, ಅಲ್ಲ ಅಂತಂದ್ರೆ ಅವ್ರ. ಸೊ ಬೇಗನ ಅದು ಹುಟ್ಟಿದ ಕೂಡಲೇ ಇನ್ನೊಂದು ಹುಟ್ಟಿತಂತ. ಈಗ ಊಟನೂ ಮಾಡಿದ್ವಿ, ಎಲ್ಲ ಮುಗೀತು, ಮನೆಗೆ ಹೋಗೋ ಟೈಮ.
ನೀನ್ ನೋಡ್ಬೇಕಾರೆ ಅಮರ್ ಬೇಕ. ಬನ್ನಿ ಹತ್ತು ಗಾಡಿ ಶನಿದಿ.
ನೋಡ್ರಿ, ಝೂಮ್ ಹಾಕ್ತೇನೆ ನೋಡ್ರಿ, ಇಲ್ಲಿ ಏನೇನದ ನೋಡ್ರಿ, ಚೆಕ್ ಮಾಡ್ರಿ.
ನಿಮ್ದು ಅಡ್ರೆಸ್ ಒಂದು ಹಾಕ್ಬಿಡಲ್ಲಿ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮಾಡತ್ತೀವಿ. ಫುಲ್ ಸುಸ್ತಾಗೈತೆ ನೋಡ್ರಿ ಫ್ರೆಂಡ್ಸ. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಯಾವ ಥರ ಇತ್ತಂತ ಹೇಳಿ. ಸೊ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೀವಿ. ಅಲ್ಲಿವರೆಗೂ take care, love you all, bye.